ಒಂದರು ಸಮಾಧಿ ಮೇಲೆ ಇನ್ನೊಂದು ವ್ಯಕ್ತಿಯನ್ನು ಹೆಣವನ್ನು ಇಡ್ತಾ ಇದ್ದೇವೆ. ಭಾಳಷ್ಟು ಸ್ಥಳ ಕೊರತೆಯನ್ನು ನಾವು ಅನುಭವಿಸ್ತಾ ಇದ್ದೇವೆ.
ಇಷ್ಟು ಸಾರಿ ಇಷ್ಟು ಸರ್ಕಾರಗಳು ಬಂದರೂ ಕೂಡ ನಮ್ಮ ಈ ಸಾರಿ ನಮ್ಮ ಈ ಸಮುದಾಯವನ್ನು ಗುರುತಿಸಿ 200 ಕೋಟಿ ರೂಪಾಯಿಗಳನ್ನು ನಮ್ಮ ಸಮುದಾಯಕ್ಕೆ ಕೊಟ್ಟಿದ್ದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೂ ಹಾಗೂ DCM ಅವರಿಗೂ ನಾವು ಚಿರಋಣಿಯಾಗಿದ್ದೇವೆ.
ಏನೇ ಒಂದು ಮದುವೆ ಅವ್ರ ಲೆವೆಲ್ನಾಗ ಮದುವೆ ಮಾಡ್ಕೋಬೇಕಂದ್ರೆ ಯಾವ ಕ್ಷೇತ್ರ ಇಲ್ಲ, ಏನಿಲ್ಲ ಕ್ರಿಶ್ಚಿಯನ್ಸ್ಗೆ ರಿಯಲ್ ಆಗಿ.
ನಮ್ಮ ಕ್ರೈಸ್ತವ ಸಮುದಾಯಕ್ಕೆ ಇನ್ನೂ ಅನೇಕ ಜನರಿಗೆ ಮನೆಗಳಿಲ್ಲ, ಕೆಲಸಗಳಿಲ್ಲ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ, ಅದೇ ರೀತಿಯಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿರುವಂಥ ಮಾನ್ಯ DK Shivakumar ಸಾಹೇಬರಿಗೆ ನಾವು ಬಹಳ ಚಿರಋಣಿಯಾಗಿದ್ದೇವೆ. ಕ್ರೈಸ್ತವ ಸಮಾಜಕ್ಕೆ 200 ಕೋಟಿ ಅನುದಾನವನ್ನು ಅವರು ನೀಡಿದ್ದಾರೆ. ಈ ಒಂದು 200 ಕೋಟಿ ಅನುದಾನದಿಂದ ನಿಜವಾಗಲೂ ನಮ್ಮ ಕ್ರೈಸ್ತವ ಸಮಾಜಕ್ಕೆ ಅದು ಬಹಳಷ್ಟು ಅನುಕೂಲವಾಗಲಿದೆ. ಯಾಕಂತಂದರೆ ಕ್ರೈಸ್ತವ ಸಮಾಜದಲ್ಲಿ ಕೂಡ ಇನ್ನೂ ಅನೇಕ ಒಂದು ಕೊರತೆಗಳಿದ್ದಾವೆ. ಆದರೂ ಸಹ ಅವರು ಕೊಟ್ಟಂಥ ಈ ಒಂದು ಅನುದಾನದಿಂದ ನಮ್ಮ ಸಭೆಗಳ ಪುನರ್ ನಿರ್ಮಾಣ ಆಗಿರ್ಬೋದು, ಅಥವಾ ನಮ್ಮ ಕ್ರೈಸ್ತವ ಸಮಾಜಕ್ಕೆ ಒಂದು ವೇಳೆ ಏನಾದರೂ ಕೂಡ ಒಂದು ವೇಳೆ ತೊಂದರೆಗಳು ಏನಾದರೂ ಆದಂಥ ಪಕ್ಷದಲ್ಲಿಯೂ ಸಹ ಈ ಒಂದು ಹಣದ ಮೂಲಕವಾಗಿ ಕೂಡ ಸಮಾಜಕ್ಕೆ ಬಹಳಷ್ಟು ಅದು ಅನುಕೂಲವಾಗಿದೆ. ಅಷ್ಟು ಮಾತ್ರವಲ್ಲದೆ ಕಳೆದಂಥ ಒಂದು ಸರ್ಕಾರಕ್ಕಿಂತಲೂ ಕೂಡ ಈ ಸರ್ಕಾರದಲ್ಲಿ ಮತ್ತು ನಮ್ಮನ್ನು ಪ್ರತ್ಯೇಕವಾಗಿ ಕ್ರೈಸ್ತವರನ್ನು ಗುರುತಿಸಿ ಈ ಒಂದು ಅನುದಾನವನ್ನು ಕೊಟ್ಟಿರುವುದಕ್ಕಾಗಿ ಅವರಿಗೆ ನಾವು ತುಂಬ ಧನ್ಯವಾದಗಳನ್ನು ಹೇಳ್ತೇವೆ. ಅಷ್ಟು ಮಾತ್ರ ಅಲ್ಲದೆ ಇನ್ನು ಬರುವಂಥ ದಿನಗಳಲ್ಲಿ ನಮ್ಮ ಕ್ರೈಸ್ತವ ಸಮುದಾಯಕ್ಕೆ ಇನ್ನೂ ಅನೇಕ ಜನರಿಗೆ ಮನೆಗಳಿಲ್ಲ, ಕೆಲಸಗಳಿಲ್ಲ. ಮನವಿ ಮಾಡುವಂಥ ವಿಷಯ ಏನಂತಂದರೆ ಅತಿ ಬೇಗನೆ ತಾವುಗಳು ಮತ್ತು ನಮ್ಮ ಈ ಮನವಿಯನ್ನು ಸ್ವೀಕರಿಸಿ ಇದನ್ನು ಸಹ ನಮಗೆ ಅನುಕೂಲ ಪಡಿಸಿಕೊಡಬೇಕೆಂದು ನಾವು ಬೇಡ್ತಾ ಇದ್ದೇವೆ.
ನಮಗೆ ಒಂದು ರುದ್ರ ಭೂಮಿಯ ಒಂದು ಅವಶ್ಯಕತೆ ಇದೆ. ಯಾಕಂದರೆ ಕ್ರೈಸ್ತವ ಸಮಾಜ ಭಾಳ ದೊಡ್ಡದಾಗಿದೆ. ಸೊ ಒಂದರು ಸಮಾಧಿ ಮೇಲೆ ಇನ್ನೊಂದು ವ್ಯಕ್ತಿಯನ್ನು ಹೆಣವನ್ನು ಇಡ್ತಾ ಇದ್ದೇವೆ. ಭಾಳಷ್ಟು ಸ್ಥಳ ಕೊರತೆಯನ್ನು ನಾವು ಅನುಭವಿಸ್ತಾ ಇದ್ದೇವೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಸರ್ಕಾರದಿಂದ ನಾವು ಬೇಡಿಕೊಳ್ಳೋದೇನೆಂದರೆ, ನಮಗೆ ಒಳ್ಳೆಯ ಒಂದು 5 ಎಕರೆ ಒಂದು ಜಾಗ ರುದ್ರಭೂಮಿಯನ್ನು ನಮಗೆ ಕೊಟ್ಟರೆ ಅದು ಬಹಳ ಸಹಾಯಕವಾಗುತ್ತದೆ. ಮತ್ತು ಕ್ರೈಸ್ತವ ಒಂದು ಕ್ರಿಶ್ಚಿಯನ್ ಭವನ ನಮಗೆ ಬಹಳ ಬೇಕಾಗಿದೆ. ಕ್ರೈಸ್ತವ ಭವನ ಯಾಕಂದರೆ ಭಾಳಷ್ಟು ಮದುವೆಗಳು ಬಡವರದು, ಕ್ರೈಸ್ತವರು ಬಡವರಿದ್ದಾರೆ ಮತ್ತು ಅವ್ರ ಸ್ವಂತ ಒಂದು ಹಾಲ್ ಇಲ್ಲ. ಅದಕ್ಕೋಸ್ಕರ ಒಂದು ಕ್ರೈಸ್ತವ ಒಂದು ಭವನ್, ಕ್ರಿಶ್ಚಿಯನ್ ಭವನ್ ಇದ್ದರೆ ಅದು ಬಹಳ ನಮಗೆ ಸಹಾಯಕವಾಗಿ ಇರುತ್ತದೆ.
ಈ ಗೌರ್ಮೆಂಟಿಂದ 200 ಕೋಟಿ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ. ಈ ಅಮೌಂಟು ಭಾಳ ಚರ್ಚ್ಗಳು, ಸಣ್ಣ ಸಣ್ಣ ಚರ್ಚ್ ಇದೆ, ಗೋಡೆಗಳು ಬಿದ್ದೋಗಿದೆ, ಸ್ಲಾಬ್ ಎಲ್ಲ ಬಿದ್ದೋಗಿದೆ, ಆಮೇಲೆ ಆ ಕಾಂಪೌಂಡ್ ವಾಲ್ ಇಲ್ಲ, ಆಮೇಲೆ ಟಾಯ್ಲೆಟ್ಸ್ ಇಲ್ಲ. ಭಾಳ ಚರ್ಚಿಗೆ ಟಾಯ್ಲೆಟ್ಸ್ ಇಲ್ಲ, ಕಾಂಪೌಂಡ್ ವಾಲ್ ಇಲ್ಲ, ಆಮೇಲೆ ಮ್ಯಾಗ ಎಲ್ಲ ಸೀಲಿಂಗ್ ಎಲ್ಲ ಪ್ರಾಬ್ಲಮ್ ಆಗ್ತಾಯಿದೆ. ಈ ದುಡ್ಡು ಕೊಟ್ಟರೆ ಎಲ್ಲ ಚರ್ಚಿಗೆ ಡೆವಲಪ್ಮೆಂಟ್ ಮಾಡ್ಕೊತೀವಿ ನಾವು. ಬಡವರ ಚರ್ಚಿ ಎಲ್ಲ ಇಂಡಿಪೆಂಡೆಂಟಾಗಿ ಸೇವೆ ಮಾಡ್ತಾಯಿದ್ದೀವಿ. ಈ ದುಡ್ಡು ನಮಗೆ ರಿಲೀಸ್ ಮಾಡಿದ್ರೆ ಚಲೋ ಚರ್ಚ್ ಒಂದು ಕಟ್ಕೊತೀವಿ, ಕಾಂಪೌಂಡ್ ವಾಲ್ ಕಟ್ಕೊತೀವಿ, ಎಲ್ಲ ಚರ್ಚಿಗೆ ಟಾಯ್ಲೆಟ್ಸ್ ಎಲ್ಲ ಕಟ್ಕೊತೀವಿ. ಇದು ಸರ್ಕಾರದಿಂದ ನಮಗೆ ಭಾಳ ಅನುಕೂಲ ಆಗ್ತಾಯಿದೆ. ನಿಮ್ಮಿಂದ ನಮಗೆ ಈ ಅನುಕೂಲ ಆಗಬೇಕೆಂಬುದಾಗಿ ನಾನು ನಿಮ್ಮನ್ನು ಬೇಡ್ಕೊತಾ ಇದ್ದೇನೆ.
ನಿಜವಾಗಿಯೂ ನಮಗೆ ಹೆಮ್ಮೆ ಅನ್ನಿಸ್ತದೆ, ಇಷ್ಟು ಸಾರಿ ಇಷ್ಟು ಸರ್ಕಾರಗಳು ಬಂದರೂ ಕೂಡ ನಮ್ಮ ಈ ಸಾರಿ ನಮ್ಮ ಈ ಸಮುದಾಯವನ್ನು ಗುರುತಿಸಿ 200 ಕೋಟಿ ರೂಪಾಯಿಗಳನ್ನು ನಮ್ಮ ಸಮುದಾಯಕ್ಕೆ ಕೊಟ್ಟಿದ್ದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೂ ಹಾಗೂ DCM ಅವರಿಗೂ ನಾವು ಚಿರಋಣಿಯಾಗಿದ್ದೇವೆ. ಅಷ್ಟು ಮಾತ್ರವಲ್ಲ, ಈ ಸಾರಿ ಈ ಒಂದು ಹಣದಿಂದ ಅನೇಕ ಅವಶ್ಯಕತೆಗಳಿವೆ. ಅದು ಇಷ್ಟು ಹಣದಿಂದ ಅಷ್ಟು ಅವಶ್ಯಕತೆಗಳನ್ನು ಪೂರೈಸಲಿಕ್ಕೆ ಆಗುವುದಿಲ್ಲ. ಆದರೂ ಕೂಡ ಎಲ್ಲ ಸಮುದಾಯದವರಿಗೂ ಕೂಡ ನಮಗೊಂದು ಸಮುದಾಯ ಭವನ ಅಂತ ಇದೆ. ಆದರೆ ನಮ್ಮ ಕ್ರೈಸ್ತರಿಗೆ ಇದುವರೆಗೂ ಕೂಡ ಒಂದು ಸಮುದಾಯ ಭವನ ಎಂಬುದಾಗಿ ಇಲ್ಲ. ಅಷ್ಟು ಮಾತ್ರವಲ್ಲ, ಅನೇಕ ಪಾಸ್ಟರ್ಗಳಿದ್ದಾರೆ, ಬಹಳ ಕಷ್ಟದಲ್ಲಿದ್ದಾರೆ. ಅವರು ಬೇರೆ ಬೇರೆ ಅನೇಕರು ತಿಳ್ಕೊಳ್ತಾರೆ ವಿದೇಶಿ ಹಣ ಬರ್ತದೆ ಎಂಬುದಾಗಿ. ಆದರೆ ಏನಿಲ್ಲ ರೀ, ಇದು ನಮ್ಮಿಂದ ನಾವೇ ಮಾಡ್ತಾ ಇದ್ದೇವೆ, ನಮ್ಮ ಸಮುದಾಯದಿಂದ ನಾವೇ ಕಷ್ಟಪಟ್ಟು ನಮ್ಮ ಹಣವನ್ನು ಹಾಕಿಕೊಂಡು ಮಾಡ್ತಾ ಇದ್ದೇವೆ. ಆದರೆ ಈ ಸಾರಿ ಇದನ್ನು ಗುರುತಿಸಿದಂತಹ ನಮ್ಮ ಸಿದ್ದರಾಮಯ್ಯ ಸರ್ ಅವರು ನಮಗೆ ನಮ್ಮ ಕಷ್ಟಗಳನ್ನು ತಿಳ್ಕೊಂಡವರಾಗಿ ಒಂದು ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇದು ನಾವು ಅವರಿಗೆ ನಿಜವಾಗಿಯೂ ಆಶ್ವಾಸನೆ ಕೊಡ್ತೇವೆ. ಇದರಲ್ಲಿ ಒಂದು ಪೈಸೆ ಕೂಡ ವ್ಯರ್ಥವಾಗದೆ ಇದರ ನಿಮ್ಮ ಒಂದು ಯೋಚನೆಗೆ ಸರಿಯಾಗಿ ಇದನ್ನು ನಾವು ಉಪಯೋಗಿಸ್ಕೊಳ್ತೇವೆ. ಅನೇಕ ಬಡವರಿಗೆ ಮನೆ ಇಲ್ಲ, ಅನೇಕ ವಿಧವೆಯರಿಗೆ ಕೆಲಸ ಇಲ್ಲದೆ ಇದ್ದಾರೆ, ಬಹಳ ಕಷ್ಟದಲ್ಲಿ ಇರುವ ಕಾರಣ ಈ ಒಂದು ಹಣವು ನಿಜವಾಗಿಯೂ ಕೂಡ ಒಬ್ಬ ಬಾಯಾರಿದ ಮನುಷ್ಯನಿಗೆ ನೀರು ಹೇಗೋ ಹಾಗೆ ಬಾಯಾರಿದಂತಹ ಈ ಸಮುದಾಯಕ್ಕೆ ಇದೊಂದು ಆಶಾಕಿರಣವಾಗಿ ಮಾತ್ರವಲ್ಲ, ಆಶ್ವಾಸನೆಯನ್ನು ಪರಿಪೂರ್ಣಗೊಳಿಸುವಂತಹ ಒಂದು ಯೋಜನೆ ಇದು.
ನಿಜವಾಗಿ ಹೇಳಬೇಕಂದ್ರೆ ಸತ್ಯವಾಗಿ ಮುಂಚಿತವಾಗಿ ಯಾವ ಸರ್ಕಾರ ಗೌರ್ಮೆಂಟ್ ಕೊಡಲಿಲ್ಲ. ಆದರೆ ಈ ಸಲ ನಮ್ಮ ಕಾಂಗ್ರೆಸ್ ಗೌರ್ಮೆಂಟು 200 ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಈ 200 ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ ಅಂದರೆ ನಿಜವಾಗಿ ನಮ್ಮ CM ಆಗಲಿ, ಹಾಗೆ DK Shivakumar sir ಆಗಲಿ, ನಮ್ಮ ಮನವಿಯನ್ನು ತಗೊಂಡು ಅವ್ರಿಗೆ ನಿಜವಾಗಿ ಇಂಟೀರಿಯರ್ ಆಗಿ ಅವ್ರಿಗೆ ಗೊತ್ತಿದೆ ಕ್ರಿಶ್ಚಿಯನ್ ಕಮಿಟಿ ಎಷ್ಟು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಆ ರೀತಿಯಿಂದ ಅವರು ಹೃದಯಪೂರ್ವಕವಾಗಿ ಈ 200 ಕೋಟಿ ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಕಮಿಟಿ ಕ್ರಿಶ್ಚಿಯನ್ ಕಮ್ಯುನಿಟಿಯಿಂದ ಹೃದಯಪೂರ್ವಕವಾಗಿ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀನಿ. ಏನೇ ಒಂದು ಮದುವೆ ಅವ್ರ ಲೆವೆಲ್ನಾಗ ಮದುವೆ ಮಾಡ್ಕೋಬೇಕಂದ್ರೆ ಯಾವ ಕ್ಷೇತ್ರ ಇಲ್ಲ, ಏನಿಲ್ಲ. ಕ್ರಿಶ್ಚಿಯನ್ಸ್ಗೆ ರಿಯಲ್ ಆಗಿ ಒಂದು ಭವನ ಒಂದು ಮಾಡಿಬಿಟ್ರೆ ಅನುಕೂಲ ಆಗುತ್ತೆ ಬಡವ ಜನರಿಗೆ, ಪೋರ್ ಪೀಪಲ್ಸ್ಗೆ. It will be great helpful ಅಂತೀನಿ ನಾನು. ನಿಜವಾಗಿ ಇಂಥ ಸಾಕಷ್ಟು ಪ್ರಾಬ್ಲಮ್ಸ್ ಇದೆ. ಇದೊಂದು ಅರ್ಥ ಮಾಡಿಕೊಂಡು ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಅವರು ನಿಜವಾಗಿ ಹೃದಯಪೂರ್ವಕವಾಗಿ ಈ ಒಂದು ಹೆಲ್ಪ್ ಮಾಡಿದ್ದಾರೆ.